Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ತುಂಬಾ ಪರಿಶುದ್ಧವಾಗಿ ಮನೆಯಲ್ಲೇ ಯಾವುದೇ ರೀತಿ ಆದ ಕೆಮಿಕಲ್ಸ್ನ ಯೂಸ್ ಮಾಡ್ದೇ ಮನೆಯಲ್ಲೇ ತುಂಬ ಚೆನ್ನಾಗಿ ಮತ್ತು ಹೈಜಿನಿಕ್ಕಾಗಿ ಆರೋಗ್ಯಕರವಾಗಿ ಪಾಕೆಟ್ ಹಾಲಿಂದ ತೆಗೆದು ಕೆನೆನ ತೆಗೆದು ಅದರಿಂದ ಯಾವ ರೀತಿಯಾಗಿ ಬೆಣ್ಣೆನ ಮಾಡ್ಬೋದು ಅಂತ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಹೊರ್ಗಡೆಯಿಂದ ಅಂತೂ ತಂದರೆ ಫ್ರೆಂಡ್ಸ್, ಇವಾಗಿನ ಅಂದರೆ ಇವಾಗಿರೋಂಥ ಸಿಚುವೇಶನಲ್ಲಿ ಯಾರು ಯಾವಾಗ ಏನೇನು ಅದಕ್ಕೆ ಮಿಕ್ಸ್ ಮಾಡ್ತಾರೆ ಅಂತಲೇ ಹೇಳೋದಕ್ಕಾಗಲ್ಲ. ಆದ್ದರಿಂದ ಮನೆಯಲ್ಲೇ ಮಾಡಿಕೊಂಡ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಒಂದು ಲೀಟರ್ ಪಾಕೆಟ್ ಹಾಲನ್ನ ಯೂಸ್ ಮಾಡ್ತಾಯಿದ್ದೀನಿ. ನಂದಿನಿದು ಆರೆಂಜ್ ಕಲರು. ಇದು ಯಾವುದೇ ರೀತಿಯಾದ ಡೈರಿ ಹಾಲಲ್ಲ ಅಥವಾ ಮನೆಯಲ್ಲೇ ಈಗ ಹಸು ಎಲ್ಲ ಸಾಕಿರ್ತಾರಲ್ಲ ಅವ್ರ ಹತ್ರ ತೊಗೊಂಡಿರೋ ಅಂಥ ಹಾಲಲ್ಲ. ನೀವು ಪಾಕೆಟ್ ಹಾಲಿನಲ್ಲೇ ಈ ಥರ ತುಂಬ ಚೆನ್ನಾಗಿ ಬೆಣ್ಣೆನ ಮಾಡ್ಕೊಬೋದು. ನೋಡಿ, ಅದನ್ನು ಈ ಥರ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಚೆನ್ನಾಗಿ ಕುದಿಯೋದಕ್ಕೆ ನೀವು ಬಿಡಬೇಕಾಗುತ್ತೆ ಒಂದು ಐದರಿಂದ ಹತ್ತು ನಿಮಿಷ. ಅದು ಕುದ್ದ ನಂತರ ಫ್ಲೇಮ್ನ ಆಫ್ ಮಾಡಿಬಿಟ್ಟು ನೀವು ಆರೋದಕ್ಕೆ ಬಿಟ್ಟರೆ ನೋಡಿ ಈ ಥರ ಕೆನೆ ಎಷ್ಟು ಚೆನ್ನಾಗಿ ಕಟ್ಟಿದೆ. ಅದನ್ನು ಫ್ರಿಜ್ಜಲ್ಲಿ ಒಂದು ಹತ್ತು ನಿಮಿಷ ಇಟ್ಟರೆ, ಹತ್ತರಿಂದ ಒಂದು ಅರ್ಧ ಗಂಟೆಯಷ್ಟು ನೀವು ಇಟ್ಟರೆ ಈ ಥರ ಡೈಲಿ ನೀವು ಇದನ್ನು ಎರಡು ಸಲ ಬೇಕಿದ್ದರೆ ಕಾಯಿಸ್ಬೋದು. ಎರಡು ಸಲ ಕಾಯಿಸ್ದಾಗ್ಲೂ ಇಷ್ಟಿಷ್ಟು ಕೆನೆ ಸಿಗುತ್ತೆ. ಅದನ್ನು ನೀವು ಡೈಲಿ ಅದನ್ನು ತೆಗೆದಿಟ್ಬಿಟ್ಟು ಅಂದರೆ ಫ್ರೀಝರಲ್ಲಿ ಇಟ್ಕೊಬೇಕಾಗುತ್ತೆ, ಸ್ಮೆಲ್ ಬರಲ್ಲ, ಚೆನ್ನಾಗಿರುತ್ತೆ. ನೋಡಿ, ಇದು ಟ್ವೆಲ್ ಟು ಫಿಫ್ಟೀನ್ ಡೇಸ್ದು ಫ್ರೆಂಡ್ಸ್ ಕೆನೆ. ಇಷ್ಟು ನಾನು ಫುಲ್ಲು ಅದನ್ನೆಲ್ಲ ಇದು ಮಾಡ್ಕೊಂಡಿದ್ದೀನಿ, ಅಂದರೆ ಫ್ರಿಸರ್ವ್ ಮಾಡಿ ಇಟ್ಟಿದ್ದೆ. ಅದನ್ನು ಬೆಳಿಗ್ಗೆ ಎದ್ದು ನಾನು ಇದನ್ನು ಹೊರಗಡೆ ತೆಗೆದಿಟ್ಟಿದ್ದೆ. ತುಂಬ ಗಟ್ಟಿ ಇರುತ್ತಲ್ವ, ಸ್ವಲ್ಪ ತೆಳುವಾಗಲಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಯಾವುದೇ ರೀತಿ ಕಲ್ಲರ್ನ ಯೂಸ್ ಮಾಡಿಲ್ಲ. ನಾರ್ಮಲಾಗಿ ಅಂದರೆ ನ್ಯಾಚುರಲಾಗಿ ಯೆಲ್ಲೋ ಕಲ್ಲರು ಹಸುವಿನ ಹಾಲು ಅಂದರೆ ನಾವು ಡೈರಿನಲ್ಲಿ ತೊಗೊಂಬರ್ತೀವಲ್ಲ ಫ್ರೆಶ್ಶಾಗಿ ಅವಾಗ ತಾನೇ ರೈತರು ಕರೆದು ಹಾಕಿರೋ ಅಂಥ ಹಾಲು, ಆ ಥರನೇ ಕೆನೆ ಪಾಕೆಟ್ ಹಾಲಿನಲ್ಲೂ ಕೂಡ ಬರುತ್ತೆ. ಇವಾಗ ಇದನ್ನು ಯಾವ ರೀತಿ ಬೆಣ್ಣೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬೌಲ್ನ ತೊಗೊಂಡಿದ್ದೀನಿ ದೊಡ್ಡದು, ಅದ್ರ ಜೊತೆ ಒಂದು ಬೀಟರು ಮತ್ತು ಹುಣಸೆ ಹಣ್ಣಿನ ರಸನ ತೊಗೊಂಡಿದ್ದೀನಿ. ಇದು ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ. ಹುಣಸೆ ಹಣ್ಣಿನ ರಸನ ನಿಮ್ಮ ಕೈಗೆ, ಬೀಟರ್ಗೆ ಮತ್ತು ಈ ಥರ ನಾವು ತಗೊಂಡಿರೋ ಅಂಥ ಪಾತ್ರೆಗೆ ಸವರ್ಕೊಳ್ಳೋದ್ರಿಂದ ಬೆಣ್ಣೆ ಮಾಡಬೇಕಾದ್ರೆ ಜಾಸ್ತಿ ಕೈಗೆ ಮತ್ತು ಇದಕ್ಕೆಲ್ಲ ಅಂಟ್ಕೊಳ್ಳಲ್ಲ. ಯಾಕಂದರೆ ಬೆಣ್ಣೆ ಬೆಣ್ಣೆನ ನಾವು ಕೈನಲ್ಲೇ ಅದೆಲ್ಲ ರೆಡಿ ಆದಮೇಲೆ ತೆಗಿಯೋದ್ರಿಂದ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ಆ ಥರ ಅಂಟ್ಕೊಳ್ಳಲ್ಲ. ಇದೊಂದು ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ. ಈ ಥರ ಹುಣಸೆ ಹಣ್ಣಿನ ರಸನ ಎಲ್ಲ ಕಡೆ ನೀವು ಚೆನ್ನಾಗಿ ಸವರ್ಬಿಟ್ಟು ನಾವು ಎತ್ತಿಟ್ಕೊಂಡಿದ್ವಲ್ಲ ಕೆನೆ, ಇದು ಕೆನೆಗೆ ನಾನು ಯಾವುದೇ ರೀತಿಯಾದ ಮೊಸರನ್ನ ಸೇರಿಸಿ ಎಪ್ಪಾಕಿ ಮಾಡ್ತಾರಲ್ಲ ಆ ಥರ ಮಾಡಿಲ್ಲ ಫ್ರೆಂಡ್ಸ್, ಬರೀ ಕೆನೆನ ಎತ್ತಿಟ್ಕೊಂಡಿರೋದಷ್ಟೇ. ಅದನ್ನು ಕಂಟೈನರ್ಗೆ ನೀವು ಹಾಕ್ಕೊಂಡು ಆದಷ್ಟು ಫ್ರಿಜ್ಜಲ್ಲಿ ಐಸ್ ಟ್ಯೂಬು ಅಥವಾ ಫ್ರಿಜ್ಜಲ್ಲಿ ನೀವು ನೀರನ್ನ ಕ ಒಂದು ಸ್ವಲ್ಪ ಅದನ್ನು ತಣ್ಣಗೆ ಮಾಡ್ಕೊಂಡಿರಿ. ಈ ಥರ ತಣ್ಣಗಿರೋ ನೀರನ್ನ ಹಾಕ್ಕೊಂಡು ಬೆಣ್ಣೆನ ಮಾಡಿದ್ರೆ ಬೆಣ್ಣೆ ಗಟ್ಟಿಯಾಗಿ ಬರುತ್ತೆ, ಇಲ್ಲ ತೆಳುವಾಗ್ಬಿಡುತ್ತೆ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನೀವು ಈ ಥರ ಬೀಟರಲ್ಲಿ ಬೀಟ್ ಮಾಡ್ತಾ ಹೋಗಿ ಒಂದರಿಂದ ಎರಡು ನಿಮಿಷದಲ್ಲಿ ಯಾವುದೇ ರೀತಿ ಲಾಂಗ್ ಪ್ರೊಸೀಜರ್ ಮಾಡೋದು ಬೇಕಿಲ್ಲ, ನೀವು ಮಿಕ್ಸಿಯಲ್ಲಿ ಆಡ್ಸೋದು ಬೇಕಿಲ್ಲ. ಇದಂತೂ ತುಂಬಾ ಈಸಿ ಟೆಕ್ನಿಕ್ ಫ್ರೆಂಡ್ಸ್. ನಾನು ಆಲ್ಮೋಸ್ಟ್ ಸಿಕ್ಸ್ ಇಯರ್ಸಿಂದನೂ ನಾನು ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥದ್ದು ಬೆಣ್ಣೆನ ಯಾವುದೇ ರೀತಿ ಹೊರ್ಗಡೆಯಿಂದ ತರಲ್ಲ. ಯಾಕಂದರೆ ಹೊರ್ಗಡೆಯಲ್ಲಿ ಹೊರ್ಗಡೆ ಥರ ಅಂತ ಬೆಣ್ಣೆನಲ್ಲಿ ಅವ್ರು ಎಷ್ಟೇ ನಂಬಿಕೆಯಿಂದ ಕೊಡ್ತಾರೆ ಅಂದ್ರೂ ಅದರಲ್ಲಿ ಏನೇನೆಲ್ಲ ಮಿಕ್ಸ್ ಮಾಡ್ತಾರೆ ಅಂತಲೇ ಹೇಳೋದಕ್ಕೆ ಅಸಾಧ್ಯ. ಇವಾಗ ನೋಡಿ, ತಿರುಪತಿ ಲಡ್ಡುಗೆ ಯಾವುದ್ಯಾವುದೋ ಪ್ರಾಣಿ ಕೊಬ್ಬಿನ ಅಂಶನೆಲ್ಲ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಇನ್ನು ಬೆಣ್ಣೆಗೆ ಕಲಬೆರಕೆ ಮಾಡದೇ ಇರ್ತಾರ. ಆದ್ದರಿಂದ ನೀವುಗಳು ಮನೆಯಲ್ಲೇ ಈ ಥರ ಆರಾಮಾಗಿ ಈಸಿಯಾಗಿ ಪಾಕೆಟ್ ಹಾಲಲ್ಲೇ ನೀವು ಈ ಥರ ತುಂಬ ಹೈಜಿನಿಕ್ಕಾಗಿ ಬೆಣ್ಣೆನ ಮಾಡ್ಕೊಬೋದು. ನೋಡಿ ಎಷ್ಟು ಈಸಿ ಅಂದರೆ, ಆದಷ್ಟು ನೀವು ಸ್ವಲ್ಪ ಕೋಲ್ಡ್ ವಾಟರ್ನೇ ಯೂಸ್ ಮಾಡಬೇಕಾಗುತ್ತೆ. ಕೋಲ್ಡ್ ವಾಟರ್ನೇ ಯೂಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಆಲ್ಮೋಸ್ಟ್ ಬೆಣ್ಣೆ ಬಂದೇ ಬಿಡ್ತು. ಒಂದೂವರೆಯಿಂದ ಎರಡು ನಿಮಿಷದಲ್ಲಿ ಬೆಣ್ಣೆ ಬಂದ್ಬಿಡುತ್ತೆ ಫ್ರೆಂಡ್ಸ್. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ನೀಟಾಗಿ ಕೈಗೆ ಹುಣಸೆ ಹಣ್ಣಿನ ರಸನ ಹಚ್ಕೊಂಡು ಈ ಥರ ಒಗ್ಗೂಡಿಸ್ಕೊಳ್ಳಿ. ಚೆನ್ನಾಗಿ ಒಂದು ಸಣ್ಣ ಸಣ್ಣ ಉಂಡೆಯಾಗಿ ಮಾಡ್ಕೊಳ್ಳಿ. ನೋಡಿ, ನನ್ನ ಕೈಗೆ ಯಾವುದೇ ರೀತಿಯಾಗಿ ಸ್ವಲ್ಪನೂ ಆ ಬೆಣ್ಣೆ ಅಂಟ್ಕೊಳ್ಳೋದಾಗಲಿ ಆ ಥರ ಆಗ್ತಾಯಿಲ್ಲ. ಆಲ್ಮೋಸ್ಟ್ ಇಲ್ಲಿ ಮುಕ್ಕಾಲು ಕೆ ಜಿಯಷ್ಟು ನನಗೆ ಬೆಣ್ಣೆ ಸಿಕ್ಕಿದೆ friends, fif twelve to fifteen ಡೇಸಲ್ಲಿ. ನೀವು ಈ ಥರ ಮುಕ್ಕಾಲರಿಂದ ಒಂದು ಕೆ ಜಿ ಪ್ಯೂರ್ ಬೆಣ್ಣೆನ ತಗೋತೀನಿ ಅಂದರೆ ಸಾ ಒಂದು ಸಾವಿರದ ಮೇಲೆ ಆಗುತ್ತೆ ಅಂತಲೇ ಅಂದ್ಕೊಳ್ಳಿ. ದುಡ್ಡು ಎಷ್ಟಾದರೂ ಕೊಟ್ಟು ತೊಗೊಬೋದು, ಬಟ್ ಅವರು ಇಷ್ಟು ಹೈಜಿನಿಕ್ಕಾಗಿ ಮತ್ತು ತುಂಬ ಪರಿಶುದ್ಧವಾಗಿ ಮಾಡಿರ್ತಾರೆ ಅಂತ ಹೇಳೋದಕ್ಕೆ ಬರಲ್ಲ. ಆದ್ದರಿಂದ ನಾವು ಮನೆಯಲ್ಲೇ ಈ ಥರ ಒಂದು ಲೀಟ್ರ್ ಹಾಲಿನಲ್ಲಿ ಫಿಫ್ಟೀನ್ ಡೇಸಲ್ಲಿ ಮುಕ್ಕಾಲರಿಂದ ಒಂದು ಕೆ ಜಿಯಷ್ಟು ಬೆಣ್ಣೆನ ನೀವು ಆರಾಮಾಗಿಯೇ ಮಾಡ್ಕೊಂಬಿಡ್ಬೋದು. ತುಪ್ಪನೂ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ನಾವು ಫ್ರಿಜ್ಜಲ್ಲಿರೋ ಕೋಲ್ಡ್ ವಾಟರ್ ಅಂದರೆ ಕೋಲ್ಡ್ ವಾಟರ್ನ ಹಾಕ್ಕೊಂಡಿರೋದ್ರಿಂದ ಚೆನ್ನಾಗಿ ಈ ಥರ ಒಗ್ಗಿ ಒಗ್ಗೂಡಿ ಬರುತ್ತೆ ಬೆಣ್ಣೆ. ನೀವೇನಾದರೂ ಬರೀ ನಾರ್ಮಲ್ ಟೆಂಪ್ರೇಚರಲ್ಲಿರೋ ಅಂಥ ಇದನ್ನು ಹಾಕ್ಕೊಂಡ್ರೆ ನೀರನ್ನು ಸ್ವಲ್ಪ ತೆಳುವು ಬಂದ್ಬಿಡುತ್ತೆ ಬೆಣ್ಣೆ. ಈ ಥರ ನೀವು ಉಂಡೆ ಕಟ್ಟೋದಕ್ಕೆ ಬರಲ್ಲ. ಆದ್ದರಿಂದ ಆದಷ್ಟು ನೀವು ಈ ಥರ ಯೂಸ್ ಮಾಡ್ಕೊಳ್ಳಿ. ನೋಡಿ, ಅದರಲ್ಲಿರೋ ಅಂಥ ಬೆಣ್ಣೆನೆಲ್ಲ ತೆಗೆದು ನಾನು ಇನ್ನೊಂದು ಬೌಲ್ಗೆ ಇನ್ನೊಂದು ಸ್ವಲ್ಪ ಕೋಲ್ಡ್ ವಾಟರ್ನ ಹಾಕಿ ಇಟ್ಟಿದ್ದೀನಿ. ಇವಾಗ ನೀವು ಇದನ್ನು ನೀಟಾಗಿ ಇನ್ನೊಂದು ಸಲ ಅದನ್ನೆಲ್ಲ ಹರಡಿಸಿ ತೊಳ್ಕೊಬೇಕಾಗುತ್ತೆ. ನೀವೇನಾದರೂ ಎಪ್ಪಾಕಿ ಮಾಡ್ತೀನಿ ಅಂದರೆ, ಮೊಸರನ್ನ ಹಾಕಿ ಮಾಡ್ತೀನಿ ಅಂದರೆ ಎರಡರಿಂದ ಮೂರು ಬಾರಿ ತೊಳ್ಕೊಬೇಕಾಗುತ್ತೆ. ಹುಳಿ ಅಂಶ ತುಂಬಾ ಇರುತ್ತೆ. ನಾನು ಯಾವಾಗಲೂ ಎಪ್ಪು ಹಾಕಿ ಮಾಡೋದಿಲ್ಲ ಫ್ರೆಂಡ್ಸ್, ಯಾಕಂದರೆ ಇದು ತುಂಬಾ ಚೆನ್ನಾಗಿರುತ್ತೆ. ಬರೀ ಕೆನೆನ ನೀವು ಸ್ಟೋರ್ ಮಾಡಿ ಯಾವುದೇ ರೀತಿ ಹುಳಿ ಅಂಶನ ಹಾಕದೇ ಇರೋದ್ರಿಂದ ಬೆಣ್ಣೆನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇದೇ ತುಂಬ ಈಸಿ ವೇ ಅಂತಲೇ ಹೇಳ್ತೀನಿ. ಈ ಥರ ಮಾಡೋದನ್ನ ಒಂದು ಸಲ ನೀವು ತೊಳೆದ್ರೆ ಸಾಕು, ಎರಡರಿಂದ ಮೂರು ಬಾರಿ ತೊಳೆಯೋ ಅಂತ ನೆಸೆಸಿಟಿ ಇಲ್ಲ. ಇದರಲ್ಲಿ ಬರೋ ಅಂಥ ಹಾಲನ್ನ ನಾನು ಯಾವುದೇ ರೀತಿ ಯೂಸ್ ಮಾಡಲ್ಲ, ಅದನ್ನು ಚೆಲ್ಬಿಡ್ತೀನಿ. ಒಬ್ಬೊಬ್ಬರು ಅದರ ಅದನ್ನು ಎಪ್ಪ ಹಾಕ್ಕೊಂಡೆಲ್ಲ ಯೂಸ್ ಮಾಡ್ಕೋತಾರೆ, ಬಟ್ ನಾನು ಯೂಸ್ ಮಾಡಲ್ಲ. ಆ ಹಾಲನ್ನು ಚೆಲ್ಲೋದಂದರೆ ವೇಸ್ಟೇನೆ. ಇದರಲ್ಲಿ ಬರೋ ಅಂಥ ಮಜ್ಜಿಗೆ ಥರ ಬರುತ್ತಲ್ಲ, ಅಂದರೆ ಮಜ್ಜಿಗೆ ಅಲ್ಲ ಅದು, ನಾನು ಎಪ್ಪ ಹಾಕಿಲ್ವಲ್ಲ, ಬರೀ ಹಾಲು ಅಂತಲೇ ಹೇಳ್ಬೋದು. ಅದನ್ನು ಚೆಲ್ಬಿಡೋದೇನೆ. ನೋಡಿ, ಈ ಥರ ನೀಟಾಗಿ ತೊಳ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಇರೋ ಅಂಥ ಬಿಳಿ ಅಂಶ ಅಂದರೆ ಹಾಲಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಈ ಥರ ನೀವು ಚೆನ್ನಾಗಿ ಉಂಡೆ ಮಾಡಿ ಇಟ್ಕೊಂಡ್ರೆ ತುಪ್ಪನೂ ತುಪ್ಪನಾದರೂ ಕಾಯಿಸ್ಕೋಬೋದು, ಅಥವಾ ನೀವು ಬೆಣ್ಣೆನ ಯೂಸ್ ಮಾಡೋದಾದರೆ ಈ ಥರ ಬಟರ್ ನಾನ್ ಮಾಡೋದು, ಅಥವಾ ಬೆಣ್ಣೆ ದೋಸೆ, ಪಾಲಕ್ ಪನ್ನೀರ್ ಅವೆಲ್ಲ ಮಾಡೋದಕ್ಕೆಲ್ಲ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ನೀವು ನಾನು ತೋರಿಸಿರೋಂಥ ವಿಧಾನದಲ್ಲಿ ಮಾಡಿ ನೋಡಿ. ನೋಡಿ, ನಾಲ್ಕು ಉಂಡೆ ರೆಡಿನೇ ಆಗೋಯ್ತು. ಇದು ಒಂದೊಂದಂತೂ ಒಂದು ಕಾಲು ಕೆ ಜಿ ಅಷ್ಟಂತೂ ಇದ್ದೇ ಇದೆ. ಹತ್ತತ್ರ ಒಂದು ಮುಕ್ಕಾಲರಿಂದ ಒಂದು ಕೆ ಜಿ ಅಷ್ಟು ನನಗೆ ಬೆಣ್ಣೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಬಾಯ್ ಬಾಯ್.